ಹೌದು ಅಮ್ಮ, ನನ್ನ ಕಾಲುಗಳು.
ಗೈಸ್, ಮನೇಲಿ ನಾವಿಬ್ಬರೇ ಇದ್ದೀವಿ, ದೊಡ್ಡವರು ಅಂತ ಯಾರೂ ಇಲ್ಲ. ಸೊ ಇಂಥ ಟೈಮಲ್ಲಿ ಈ ಥರ ಹೊಟ್ಟೆ ನೋವು ಬಂತು ಅಂತಂದರೆ ನಾನು ಎಲ್ಲಿ ಕರ್ಕೊಂಡು ಹೋಗಲಿ ಇವಳಿಗೆ, ಏನಂತ ಮಾಡಲಿ?
ಅದಕ್ಕೆ ನಾನು ಜಾಸ್ತಿ ಏನೋ ಮಾಡ್ತಾನೆ.
ನಿಜವಾಗ್ಲೂ ಹೇಳ್ತೀನಿ, ತುಂಬ.
ನಾನು ಜೋರಾಗಿ ಕಿರಿಚ್ತೆ, ನಾರಾಯಣ ಎದುರ್ಕೊಂಡು ಓಡ್ಬಿಡ್ತಾನೆ. ನಾರಾಯಣ ಎದುರ್ಕೊಂಡು ಹೋದ್ರೆ ನಾನೆಲ್ಲ ಕೃಷ್ಣ ಗೋವಿಂದ ನಾರಾಯಣ ಅಲ್ಲಿ. ಅಯ್ಯೋ, ಹೊಟ್ಟೆ ಟೈಟ್ ಆಗ್ತದೆ, ಲೂಸ್ ಆಗ್ತದೆ, ಟೈಟ್ ಆಗ್ತದೆ, ಲೂಸ್ ಆಗ್ತದೆ. ನಾಳೆ ಹಾಸ್ಪಿಟ್ಲಿಗೆ ಹೋಗಬೇಕು, ಅದಕ್ಕೆ ಹಿಂಗೆಲ್ಲ ಆಗ್ತಿದೇನೋ.
ನಿದ್ದೆ ಬೇರೆ ಬರ್ತೈತೆ ಇಬ್ರಿಗೂ. ಇನ್ನೇನು ಮತ್ತೆ ಮಧ್ಯರಾತ್ರಿ 3:30 ಗಂಟೆಗೆ ಆಗೈತೆ.
ಇನ್ನು 10 ದಿನ ಆದರೆ, 10 ದಿನ ಕರೆಕ್ಟಾಗಿ ಇನ್ನು 10 ದಿನ ಆದರೆ ನನಗೆ 10 ದಿನನಾ?
ಇವತ್ತು 19 ಅಂತಂದರೆ, ಹಾಂ.
ಹಾಂ, ಇನ್ನು 10 ದಿನ ಆದರೆ 9 ತುಂಬಿಡುತ್ತೆ.
ಎಸ್, ಇವತ್ತು 19ನೇ ತಾರೀಕು ಆಗಿದೆ ಅಂದರೆ.
9 ನಡೆದು 20 ದಿನ ಆಗೈತೆ. ಇನ್ನು 10 ದಿನ ಅದು 9 ತುಂಬಿಬಿಡುತ್ತೆ.
ಈ ಟೈಮಲ್ಲಿ ಯಾವಾಗ ಬೇಕಾದ್ರೂ ಆಗ್ಬೋದು ಅನ್ನೋ ಒಂದೇ ಒಂದು ರೀಸನ್ಗೋಸ್ಕರ ನಾನು ಡೈಲಿ ಬರ್ತಾಯಿದ್ದೀನಿ.
ಸದ್ಯ ಈ ನೋವು ಮಧ್ಯಾಹ್ನದ ಇಲ್ಲಿ ಈ ಕಡೆ ಫುಲ್ ಬರುತ್ತಲ್ಲ ನೋಡಿ.
ಹ್ಞೂ, ಒಂದು ಸೈಡು.
ಏನದು ಏನು ಸಿಗ್ತೈತೆ, ಅದೇನು ಕಾಲು ಕೈಯ ತಲೆನೋ ಗುಂಡೆನೋ ಏನೂ ಅರ್ಥ ಆಗಲ್ಲ.
ಅದು ಒಳಗಡೆ ಏನಿದೆ ಅಂತ ನಾನು ಪರೀಕ್ಷೆ ಮಾಡೋಕ್ಕಾಗಲ್ಲ ಕಮ್ಮದು.
ಅಯ್ಯೋ ನಿಜ ಮಗು ತುಂಬ ಏನೋ ಹಿಂಗಿದ್ರೆ ಕಂಫರ್ಟಬಲ್ ಇದೆ, ಹಿಂಗಿದ್ರೆ ಸರಿಯಾಗಿ ಹೊಟ್ಟೆ ತಡೆಯುತ್ತೆ.
ಸರಿ, ಕೂತ್ಕೋ.
ಹಿಂಗಾದ್ರೆ ಇಲ್ಲಿ ಫ್ರೀ ಸಿಗುತ್ತೆ, ತೊಡೆ ಬಂದು ಹೊಟ್ಟೆ ಕುತ್ಕೊಬಿಡುತ್ತೆ.
ಹಾಂ, ಕ್ರಾಸ್ ಕ್ರಾಸ್ ಇದ್ರೆ ಅಂತನಾ?
ಇಲ್ಲಾಂದರೆ ಈ ಮಗು ಒಳ್ಳೆ ಗುಂಡಾಡಿ ಗುಂಡ ಅತ್ತೆ ಮನೆಗೆ ಹೋದ ಅನ್ನೋರಂಗೆ ಎಲ್ಲ ಕಡೆ ಓಡಾಡುತ್ತೆ. ಬಟ್ ಆದರೆ ಈ ನೋವು ಯಾವಾಗಲೂ ಯಾವಾಗ ಬರುತ್ತೆ?
ಗೊತ್ತಿಲ್ಲ.
ನೈಟ್ ಹೊತ್ತೇ ಬರುತ್ತೆ ತುಂಬ ಜಾಸ್ತಿ.
ಅಲ್ಲ, ಆಲ್ಮೋಸ್ಟ್ ಡೆಲಿವರಿ ಟೈಮಲ್ಲಿ ನೈಟ್ ಹೊತ್ತೇ ಬರುತ್ತೆ. ಹೋಗಿ ಅಡ್ಮಿಟ್ ಮಾಡೋದು ಬೆಳಿಗ್ಗೆ ಹೊತ್ತು ಮಗು ಹೋಯ್ತದೆ.
ಮುದ್ದು ನಾನು ನಿದ್ದೆ ಮಾಡಿಲ್ಲ ಅಂದರೆ ನಾನು ಹಾಸ್ಪಿಟ್ಲಿಗೆ ಹೋಗಬೇಕು.
ಹಾಂ,
ಅವಳೇನಾದ್ರು ಅವತ್ತು ಹಂಗೆ ಅಡ್ಮಿಟ್ ಮಾಡ್ಕೊತೀನಂತೆ, ನಿನ್ನಂತೂ ಮನೆಗೆ ಕಳಿಸಲ್ಲ ಅಂತ ಎದುರಿಸಿದ್ರಲ್ಲ ಅವತ್ತು, ಹಂಗೇನಾದ್ರು ಎದುರಿಸ್ಬಿಟ್ರೆ ನಾನು ನನ್ನ ಮನೆಗೆ ಕಳ್ಸವ್ವ ಅಂತ ಅನ್ಸ್ಬಿಡುತ್ತೆ ಅವತ್ತು.
ಅವತ್ತು.
ಅಯ್ಯೋ ಪಾಪ, ಸುಮ್ಮನೆ ಇರು, 9 ತಿಂಗಳು ಆಮೇಲೆ ಬರು ಆರಾಮಾಗಿ.
ಅವಾಗ ಇನ್ನೂ ಕಷ್ಟ ಐತೆ ನಿಂಗೆ.
ಕೆಜಿ ದಪ್ಪ ಬಿಟ್ರೆ.
ಕೆಜಿ ದಪ್ಪ ಆಗ್ಬಿಡುತ್ತೆ. ಆಲ್ರೆಡಿ 3, 3.25 ತನಕ ಇರ್ತದೆ ಕೆಜಿ. ಹಾಂ, ನಾವು ಮೊಬೈಲಲ್ಲಿ ಆ್ಯಕ್ಚುಲಿ ನಾವು ಮೊಬೈಲಲ್ಲಿ ಒಂದು ಆ್ಯಪ್ ಇದೆ. ಆ ಆ್ಯಪ್ ಪ್ರಕಾರ ನೋಡೋಕೆ ಹೋಯ್ತು ಅಂದರೆ ಇವಾಗ ಇವಳಿಗೆ 9 ಮಂತ್ಸ್ ರನ್ನಿಂಗಲ್ಲಿ, ಸೊ ಆಲ್ಮೋಸ್ಟ್ 9 ಮಂತ್ಸ್ ರನ್ನಿಂಗ್ 20 ದಿನ ಆಗಿದೆ. ಇವಾಗ ಇವಳಿಗೆ ಬೇಬಿ ವೆಯ್ಟ್ ಬಂದು ಆಲ್ಮೋಸ್ಟ್ 3, 3.25 ಕೆಜಿ ಇರುತ್ತೆ ಅಂತ ನಮಗೆ ಮೊಬೈಲಲ್ಲಿ ತೋರಿಸ್ತಾ ಇದೆ. ಸೊ ನೋಡೋಣ, 3, 3.25 ಕೆಜಿ ಅಂತಂದರೆ.
ನಾಳೆ ಸ್ಕ್ಯಾನ್ ಮಾಡಿಸ್ತೀವಲ್ಲ, ಅವಾಗ
ಹ್ಞೂ.
ಆ್ಯಕ್ಚುಲಿ ನಾವು ನಾಳೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು. ಸೊ ಹಂಗೆ ಒಂದು visit ಕೊಡಬೇಕು ಅಂತ ಅಂದ್ಕೊಂಡಿದ್ವಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಸೊ ಇದನ್ನು ನೋಡಿದ್ರೆ ಇದೇನೋ ಬೇರೆ ಥರನೇ ತಿರ್ಕೋತೈತೆ. ಹೋಗಿ ಅಡ್ಮಿಟ್ ಆಗಿ ಡೆಲಿವರಿಗೆ.
ನನಗೆ ಇಷ್ಟೊತ್ತಲ್ಲಿ ಕಾಫಿ ಕುಡಿಬೇಕು ಅನಿಸ್ತಿದೆ, ಆದರೆ ಹಾಲಿಲ್ಲ. ಇಷ್ಟೇ ನಂಗೆ ಕಾಫಿ ಕುಡಿಬೇಕು ಅನಿಸ್ತಾನೆ ಇರಲಿಲ್ಲ. ಇವಾಗ ಕಾಫಿ ಬೇಕು ಅನಿಸ್ತಿದೆ, ಹಾಲಿಲ್ಲ. ಸೀರಿಯಸ್ ಕಾಫಿ ಕುಡಿಬೇಕು ಅನಿಸ್ತಿದೆ.
ಆ್ಯಕ್ಚುಲಿ ನನ್ನ ಪ್ರಕಾರ ಇವಳಿಗೆ ಆಸೆ ಎಲ್ಲ ತೀರಾದ್ಮೇಲೆ ಡೆಲಿವರಿ ಗಿಲ್ವರಿ ಮಾಡ್ಬಿಟ್ಟವಳ ಅಂತ ಭಯ ನನಗೆ.
ಚಿಕನ್ ಕಬಾಬ್ ಮಾಡ್ಕೊಡಿ, ಅವಾಗಾದ್ರು ಡೆಲಿವರಿ ಆಗುತ್ತೆ ಅಂತ ಕಬಾಬ್ ಮಾಡ್ಕೊಂಡು ತಿಂದು 12:30ಲಿ.
12:30ಯಲ್ಲಿ ಚಿಕನ್ ಕಬಾಬ್ ತಿಂದು 3 ಬಾಯ್ಲ್ಡ್ ಆಮ್ಲೆಟ್ ಹಾಕೊಂಡು,
ಹ್ಞೂ, ನಂಗೆ ಮೊಟ್ಟೆನ ಅಷ್ಟೊಂದು ತಿಂದಿರೋಳು.
3 ಬಾಂಡ್ಲೈಟ್ ಹಾಕ್ಕೊಂಡು ತಿಂದು, ಅದಾದಮೇಲೆ 2 ಆಮ್ಲೆಟ್ ಹಾಕ್ಕೊಂಡು ತಿಂದ್ವಿ. ಅದ್ರ ಜೊತೆ ಚಿಕನ್ ಕಬಾಬ್ ಎಲ್ಲ ತಿಂದೋಯ್ತು. ತಿಂದ್ಬಿಟ್ಟು ಮಲ್ಕೊಂಡಿದ್ದು. ಇದ್ದಕ್ಕಿದ್ದಂಗೆ ನನಗೆ ಆಲ್ರೆಡಿ ಇವಳು ಅವಾಗಲೇ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ಲು. ಬಟ್ ಅದನ್ನು ನನಗೆ ಎದ್ದೇಳಿಸಿರ್ಲಿಲ್ಲ. ಏನೋ ಬಿಡು ಫೇಕ್ ನೋವುಗಳು ಇದೆಲ್ಲ ಬಂದೋಗುತ್ತೆ ಅಂತ ಅಂದ್ಕೊಂಡು ಏನು ಮಾಡಿದ್ಲು, ಹಂಗೆ ಇದ್ಲು. ಬಟ್ ಆಮೇಲೆ ನಮಗೆ ಯಾವಾಗ ಇವಳು ವಾಶ್ರೂಮ್ಗೆ ಹೋಗ್ಬೇಕು ಅಂತ ಎದ್ದೇಳಿದ್ಲು. ಸೊ ಆವಾಗ ವಾಶ್ರೂಮ್ ಹೋಗಿ ಬಂದಾದ್ಮೇಲಿಂದ ಸೊ ಇವಳಿಗೆ ಈ ಥರ ಹೊಟ್ಟೆ ನೋವು ಕಾಣಿಸ್ಕೊಂಡಿದೆ.
ಹೊಟ್ಟೆ ನೋವು ಅನಿಸ್ಕೊಂಡು ಮಾತಾಡೋಕ್ಕಾಗಲ್ಲ. 5 ನಿಮಿಷ ಬಿಟ್ಟು ನಾನು ಯೋಚನೆ ಮಾಡಿ ಈಗ
ನೀನು ಯೋಚನೆ ಮಾಡಬೇಡ, ತಲೆ ಕೆಡ್ಸ್ಕೊಬೇಡ. ಆಗ ಇಲ್ಲ, ಅದು ಆಫ್ ಆಫ್ ಬರ್ತಿದೆ. ನೀನು ಯೋಚನೆ ಮಾಡಬೇಡ, ಅದು ಆಗೋ ಟೈಮಲ್ಲಿ ಅದು ಹಾಗೆ ಆಗುತ್ತೆ.
ನನಗೆ ಭಯ ಆಗುತ್ತೆ.
ಅದು ಆಗೋ ಟೈಮಲ್ಲಿ ಅದು ಏನೇ ಇದ್ದರೂ ನೀನು ತಡ್ಕೊಂಡ್ರು ಮಾಡಿದ್ರು ಹಾಗೆ ಆಗುತ್ತೆ, ಆಯಿತಾ? ಯಾವುದೇ ಕಾರಣಕ್ಕೂ ಟೆನ್ಷನ್ ತಗೊಂಡು ನೀ ಸುಸ್ತು ಮಾಡ್ಕೊಳಕ್ಕೆ ಹೋಗ್ಬೇಡ. ನೀ ಸುಸ್ತಾಯಿತು ಅಂತಂದರೆ ಮಗುಗೂ ಅಪಾಯ,
ನನ್ನ ಬದಲು ಮಗು ನೀನೇ ಎತ್ಬಿಡು.
ಮಗುಗೂ ಅಪಾಯ, ನಿನಗೂ ಅಪಾಯ, ಆಯಿತಾ? ಸುಸ್ತಾಗಿ ತಲೆ ಸುತ್ತು ಮತ್ತು ಅದೆಲ್ಲ ಏನು ಮಾಡ್ಕೊಳಕ್ಕೆ ಹೋಗ್ಬೇಡ.
ಅವ್ವ, ನಾನು ಇದೊಂದು ಹೆಂಗೆ ನಂಗೆ ಪೀರಿಯಡ್ ನೋವನ್ನೇ ಸಹಿಸ್ಕೊತಿರ್ಲಿಲ್ಲ. ಮನೆ ತುಂಬ ಬಿದ್ದು ಒದ್ದಾಡ್ಬಿಡುವೆ. ಅದು ಹೆಂಗೆ ಆ ಪಾಪ ಇಲ್ಲ ಆಟ ಆಡಿದ್ರೆ ಹೆಂಗೆ ತಾನೇ ತಡ್ಕೊಳಕ್ಕಾಗುತ್ತಪ್ಪ ನೋವನ್ನ. ಮುಚ್ಕೊಂಡು ಮಲ್ಕೊಂಡು ಸುಸ್ಸುಗೆದ್ದೆಲ್ಲ ಬರ್ದಿತ್ತು.
ನಾವು ಈ ಪಾಪುಗೆ ಕ್ರಿಶ್ ಅಂತ ಹೆಸರಿಟ್ಟಿದ್ದೀವಿ. ಸೊ ಏನೇ ಕೃಷಿ, ಸೊ ಹುಡುಗ ಆದರೆ ಕ್ರಿಶ್ ಅಂತ ಹೆಸರಿಟ್ಕೊಂಡು ನಾವು ಮಾತಾಡ್ತಾ ಇದ್ವಿ ಇಷ್ಟು ದಿನ.
ಹುಡುಗಿ ಆದರೆ ಕೃಷಿ. ಕೃಷಿ.
ಸೊ ಇಷ್ಟು ದಿನ ಮಾತಾಡಿದಾಗೆಲ್ಲ ಕ್ರಿಶ್ ಅಂತ ಅಂದಾಗೆಲ್ಲ ಮಗು ಮೂಮೆಂಟ್ಸು ರಿಯಾಕ್ಷನ್ ಎಲ್ಲ ಮಾಡ್ತಾಯಿತ್ತು. ಸೊ ಇವಾಗ ಆನ್ the camera ನೋಡೋಣ. ಸೊ ಕ್ರಿಶ್ ಅಂತ ಮಾತಾಡಿಸ್ತೀನಿ, ಮಗು ಮೂಮೆಂಟ್ ಮಾಡುತ್ತೋ ಇಲ್ವೋ ಅನ್ನೋದನ್ನು ನೋಡೋಣ. ಏ ಕ್ರಿಶ್, ಫೋನ್ ಮಾಡ್ತಿದ್ಯಾ ಮಗನೇ ನೀನು?
ಹಾಂ, ಒದ್ದಾಡ್ತಾ.
ಡ್ಯಾಡಿ, ಮಮ್ಮಿಗೆ ಹೊಟ್ಟೆ ನೋವು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ.
ಮಾತಾಡ್ತಲ್ಲ.
ಮಾತಾಡುತ್ತೆ, ಮಾತಾಡಿ. ನೀ ಸುಮ್ಮನೆ ಸೈಲೆಂಟಾಗಿರು, ನಾನು ಮಾತಾಡ್ತೀನಿ. ಅವನ್ನ ಅದು ಮೇ ಬಿ ನನ್ನ ಜೊತೆ ತುಂಬ ಮಾತಾಡುತ್ತೆ. ಏನಕ್ಕೆ ಅಂತ ನನ್ನ ವಾಯ್ಸ್ ಕೇಳಿದ ತಕ್ಷಣ ಅದು ತುಂಬ ಬೇಗ ರಿಯಾಕ್ಟ್ ಮಾಡುತ್ತೆ. ನೀನು ಮಧ್ಯೆ ಮಾತಾಡಬೇಡ, ಆಯಿತಾ?
ಆಯಿತು ಸರ್.
ಕ್ರೀಶ್, ಓನ್ ಮಾಡ್ತಿದ್ಯಾ ಮಗನೇ ನೀನು? ಏನೋ ಹೊರ್ಗಡೆ ಬರೋಕ್ಕೆ ರೆಡಿ ಆಯ್ತಿದ್ಯಾ ನೀನು? ಹಾಂ, ಲೋ, ವೀಡಿಯೋ ಮಾಡ್ತಾಯಿದ್ದೀನಿ ಕಣೋ, ನನ್ನ ಮಾನ ಮರ್ಯಾದೆ ಉಳಿಸೋ. ಹಾಂ, ಬೇಗ ಒಂದು ಕಿಕ್ ಕೊಟ್ಬಿಡು ಕ್ರೀಶ್. ಕ್ರೀಶ್, ಒಂದು ಕಿಕ್ ಕೊಡು ಮನೆ. ಹ್ಞೂ, ಕೊಡೋ ಬೇಗ.
ಇಷ್ಟು ದಿನ ಮಾಡ್ತಿತ್ತು.
ಇಷ್ಟು ದಿನ ಮಾತಾಯ್ತು ತಾನೇ, ಮಾಡೋ ಕ್ರೀಶ್. ಇದು ಕೇಳಿಸ್ತಿಲ್ಲ ಅನ್ಸುತ್ತೆ, ಹತ್ರ ಹೋಯ್ತೀನಿ. ಕ್ರೀಶ್, ಓಯ್, ಒಂದೊಂದು ಕಿಕ್ ಮಾಡು ಮಗನೇ ನೀನು. ಹಾಂ, ಗುಡ್ ಬಾಯ್ ಅಲ್ಲ ನೀನು, ಮುದ್ದು ಬಂಗಾರ ಅಲ್ಲ ನೀನು. ಹಾಂ, ಕಿಕ್ ಮಾಡಲ್ವಾ?
ಮಾಡಲ್ಲ.
ಏಕೆ?
ಹೊಟ್ಟೆ ನೋವು ಕೊಡ್ತಿದ್ದೀನಿ.
ಹೊಟ್ಟೆ ನೋವು ಕೊಡುವಂತೆ ಆಮೇಲೆ. ಸೊ ಫಸ್ಟ್ ಒಂದ್ಸಲ ಕಿಕ್ ಮಾಡ್ಬಿಡು ಆಯಿತಾ? ಪ್ಲೀಸ್ ಕಿಕ್ ಮಾಡು ಮಗನೇ. ಕ್ರೀಶ್, ಮಾಡಲ್ವಾ?
ಹೊಟ್ಟೆ ಗಟ್ಟಿಯಾಗಿದ್ರೆ ತುಂಬ ನೋಡಿ.
ತುಂಬ ಹೊಟ್ಟೆ ಬೇರೆ ಫುಲ್ ಗಟ್ಟಿಯಾಗಿ ಹೋಗ್ಬಿಟ್ಟೈತೆ. ಸೊ ಇಂಥ ಟೈಮಲ್ಲಿ ಮೇ ಬಿ ಮೂಮೆಂಟ್ ಮಾಡ್ತಿಲ್ಲ ಅನ್ಸುತ್ತೆ ಗೈಸ್.
ಹೊಟ್ಟೆ ಫುಲ್ ಎಲ್ಲ ಕಡೆ ಗಟ್ಟಿಯಾಗ್ಬಿಟ್ಟಿದೆ. ಇನ್ನು ಹೊಟ್ಟೆನ ಕಲ್ಲ ಅಂತಲೇ ಗೊತ್ತಾಗ್ತಿಲ್ಲ ನನಗೆ.
ಅಯ್ಯಪ್ಪ, ಎಷ್ಟು ಗಟ್ಟಿದೆ.
ಅಬ್ಬಾ, ಮುದ್ದು ನಡಿ, ಈಗ ಹೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿಕೊಂಡು.
ಹಾಂ.
ಇವತ್ತು ಗುರುವಾರ ಸಂಜೆ, ಬುಧವಾರ ಸಂಜೆ ಅಲ್ವಾ?
ಹ್ಞೂ.
ಬುಧವಾರ ನಾವು ಮಧ್ಯರಾತ್ರಿ.
ಬುಧವಾರ ಮಧ್ಯರಾತ್ರಿ ಆಗೈತೆ. ನಮಗೆ ಆ್ಯಕ್ಚುಲಿ ನನಗೆ ಸಿಕ್ಸ್ ಸೆನ್ಸ್ ಪ್ರಕಾರ ಹೇಳೋದಂತಂದರೆ ಇವಳಿಗೆ ಡೆಲಿವರಿ ಆಗೋದು ಗುರುವಾರ ಅಂತ ನಾನು ಅನ್ಕೋತೀನಿ. ಸೊ ನನ್ನ ಸಿಕ್ಸ್ ಸೆನ್ಸ್ ತುಂಬ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಇವಳು ಡೆಲಿವರಿ ಗುರುವಾರನೇ ಆಗೋದು ಅಂತ ನನ್ನ ಅಭಿಪ್ರಾಯ.
ಅಯ್ಯೋ, ನನ್ಗೆ ಹಿಂಗೆ ಹಿಂಗೂ ಅನಿಸ್ತೈತೆ ನನಗೆ ಅಮ್ಮ.
ನೀ ತಲೆಗೆ ಬಾ, ಹೊರಿಕೋ ಹೊರಿಕೋ ಹೊರಿಕೋ.
ಹೊಲ್ಕೊಳಕ್ಕಾಗ್ತಿಲ್ಲ ಅಯ್ಯಪ್ಪ. ನಾಳೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಭಯ ಆಗ್ತಿದೆ ನನಗೆ. ಮನೇಲಿ ಡೆಲಿವರಿ ಮಾಡ್ಕೊಳ್ಳೋಣ ಅಷ್ಟೇ.
ಹಾಂ.
ಅಯ್ಯೋ ಮುದ್ದು, ಆಗಲ್ಲ ಮುದ್ದು, ನಂಗೆ ಆಗಲ್ಲ ಮುದ್ದು.
ಹ್ಞೂ.
ನನಗೆ ಒಂದು 40 ವರ್ಷ ಆದಮೇಲೆ ನಾನು ಬರಬೇಕಿತ್ತು ಅನಿಸ್ತೈತೆ.
ಯಾವ್ಯಾವ ಟೈಮಲ್ಲಿ ಏನೇನು ಆಗ್ಬೇಕು ಅದು ಆಗೇಬೇಕು ಅಂತ.
I know, ಅದೇ ಪೇನ್ ತಡ್ಕೊಳಕ್ಕಾಗಲ್ಲ. ನಾನು ಅವಾಗಿಂದನೇ ಸುಮ್ಮನೆ ಇದ್ನ, ನಂಗೆ ಸುಮ್ಮನೆ ಇರಬೇಕಿತ್ತು, ಸುಸು ಮಾಡಿದೆ.
ಇದು ಭಯ ಪಡ್ಲು, ಖುಷಿ ಪಡ್ಲು, ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಅಯ್ಯಪ್ಪ, ನಂಗೆ ಈಗ ಹೋಲ್ಸ್ಕೊಂಡ್ರೆ ಹೇಗೋ ವಾಮಿಟ್ ಮಾಡ್ಕೊಂಡಿದ್ನಲ್ಲ, ಅದೇ ಮಜವಾಗಿತ್ತು ಅನಿಸ್ತಿದೆ. ಅಂದರೆ ನಾನು ಏನೇ ಮಾಡೋದು ಸ್ವಲ್ಪ ಎಂಜಾಯ್ ಮಾಡ್ತಿದ್ದೆ ಪ್ರೆಗ್ನೆನ್ಸಿಲಿ. ಆ ಸುಸ್ತು ಒಂಥರ ಎಂಜಾಯ್ ಮಾಡ್ತಿದ್ದೆ. ಇನ್ನೇನು ಮಾಡೋಕ್ಕಾಗುತ್ತೆ, ಈಗ ಯಾರೂ ನೋಡ್ಕೊಳಕ್ಕಾಗಲ್ಲ ಅಂದಮೇಲೆ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಎಂಜಾಯ್ ಮಾಡಬೇಕನ್ನೋ ಮೈಂಡ್ ಸೆಟ್ ಮಾಡ್ಕೊಬಿಟ್ಟಿದ್ದೆ.
ಅದು ನಿಜ. ನಿನಗೆ ನೀನು ಸ್ಟ್ರಾಂಗ್ ಮಾಡ್ಕೊ. ನಿನಗೆ ಕಷ್ಟ ಅಂತ ಬಂದಾಗ, ನಿನಗೆ ಹೊಟ್ಟೆ ನೋವು ಅಂತ ಬಂದಾಗ ನಿನ್ನ ನೋವನ್ನ ಯಾರೂ ತಗೊಳಕ್ಕಾಗಲ್ಲ, ನೀನೇ ಅನುಭವಿಸ್ಬೇಕು. ಸೊ ನೀನು ತುಂಬ ಸ್ಟ್ರಾಂಗ್ ಆಗಿರ್ಬೇಕು ಈ ಟೈಮಲ್ಲಿ, ಆಯಿತಾ? ಏನು ನೆನ್ಸ್ಕೊಳಕ್ಕೆ ಹೋಗ್ಬೇಡ. ನಾನು ನನ್ನ ಮಗು ಸೇಫಾಗಿರಬೇಕು ಅಂತ ನಿನ್ನ ಮನಸ್ಸಲ್ಲಿ ನೀನು ಅಂದ್ಕೊಂಡು ಗಟ್ಟಿ ನಿರ್ಧಾರ ಮಾಡ್ಕೊ.
ನನಗೆ ನೀವು ಈ ಥರ ಮಾತಾಡ್ಸಿದ್ರೆ ಕೈ ಹಿಡ್ಕೊಂಡು ನನಗೆ ಯಾವ ಮೂವಿ ನೆನಪಾಗ್ತಿದೆ.
ಇಲ್ಲಿ ನೋಡಿ, ಹಿಂಗೆ ಇಟ್ಕೊಂಡು. ಸೊ ಅವಳಿಗೆ ಇದೆಲ್ಲ ಹೇಳ್ತಿದ್ರೆ ಅವಳಿಗೆ ಮೂವಿಗಳು ನೆನಪಾಯ್ತೈತಂತೆ.
ನೋವು ನಗು ಬರಿಸ್ತೀರಲ್ರಿ. ಯಾವ ಮೂವಿ ಅಂದರೆ ಅದು ರಾಕಿಂಗ್ ಸ್ಟಾರ್ ಯಶ್ ರಾಧಿಕಾ ಪಂಡಿತ್ ಇಬ್ಬರು ಒಟ್ಟಿಗೆ ಮಾಡಿದಾರಲ್ಲ, ಯಾವುದು ಫಿಲಮ್ ಅದು?
ಯಾವುದು? ಮೊದಲ ಸಲನ?
ಅದರಲ್ಲಿ ಅವನು ಅವಳ ಹೆಂಡತಿಗೆ ಡೆಲಿವರಿ ಪೇನ್ ಬಂದಿರುತ್ತೆ. ಅವಾಗ ಹೋಗಕ್ಕಾಗಲ್ಲ.
ಓ, ಅದು ಸಂಜು ವರ್ಸ್ ಯಾವುದೋ ಐತಪ್ಪ ಅದು, ಎಷ್ಟು ಚೆನ್ನಾಗೈತೆ.
ಆಗ ಯಶ್ ಅವನಿಗೆ ಬ್ಲೂಟೂತ್ ಕನೆಕ್ಟ್ ಮಾಡಿಬಿಟ್ಟು ಹೇಳ್ಕೊಡ್ತಾನೆ, ನಾನು ನಿನ್ನ ಜೊತೆ ಇರ್ತೀನಿ, ನನ್ನ ಮಗು ನೀನು ಎಲ್ಲ ಚೆನ್ನಾಗಿರೋಣ, ಹಂಗಿರೋಣ ಅಂತ ಅವ್ನು ಹೇಳ್ತಿರ್ತಾನಲ್ಲ, ಅದು ನೆನಪಾಗ್ಬಿಡ್ತು ಇವಾಗ ನನಗೆ.
ಹಾಂ, ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು ಅದೇ ನೀರಲ್ಲಿ ಮಗು ಡೆಲಿವರಿ ಮಾಡ್ತಾನಲ್ಲ ಅದು. ಹ್ಞೂ ಹ್ಞೂ ಯಾವುದು ಮೂವಿ ಅದು?
ನನಗೂ ಮೂವಿ ನೇಮ್ ಗೊತ್ತಿರುತ್ತೆ. ಆ ಮೂವಿ ನೋಡಿದಾಗ, ಸೊ ಈಗ ಈ ಸಿಚುವೇಶನ್ ನೋಡಿದಾಗ ಆ ಮೂವಿ ನೆನಪಾಗಿತ್ತು, ಆ ಸೀನು.
ಹ್ಞೂ
ಅಮ್ಮ ಅದಲ್ಲ ಅನ್ಸುತ್ತೆ.
ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಅದಲ್ಲ, ಯಾವುದೋ ಒಂದು ಮೂವಿ ಬಿಡು.
ಇದ್ಯಾಕಪ್ಪ ಹಿಂಗಾಗೋಯ್ತು?
ಅದನ್ನ ನಾನು ಕೇಳ್ಕೊಳ್ಳೋದೊಂದೇ, ರಾತ್ರಿ ಹೊತ್ತು ಮಾತ್ರ ಹೊಟ್ಟೆ ನೋವು ಕೊಡ್ಬೇಡ ಅಂತ.
ಮಧ್ಯರಾತ್ರಿ ಬಂತು ಅಂದರೆ ನಾನು 4 ಗಂಟೆಗೆ ಏನು ಮಾಡೋದು?
ಏನು ಮಾಡೋ,
ಓಲಾ ಅಭಿ ಆಯಿ ಆಯಿ.
ಆಂಬುಲೆನ್ಸ್ ಕರೆಸ್ಬೇಕಾಗತ್ತೆ. ಟೂ ವೀಲರಲ್ಲಿ ಇವಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಕಾರಂತೂ ಯಾರ ಹತ್ರನೂ ಇಲ್ಲ. ಅಷ್ಟು ಬೆಳಗ್ಗೆ ಆಟೋನೂ ಸಿಗಲ್ಲ. ಸೊ ಏನು ಮಾಡಬೇಕು ಅಂತ ಯೋಚನೆ.
ನಾಳೆ ಹೆಂಗಿದ್ರು ಹಾಸ್ಪಿಟ್ಲಿಗೆ ಹೋಗಿ ನನ್ಗೆ ಅದೇ ಭಯ ಆಗ್ತಿರೋದು.
ಹ್ಞೂ
ಅವಳೇನೋ ಇಲ್ಲ ನಿನಗೆ ಡೆಲಿವರಿ ಟೈಮ್ ಬಂದಿದೆ, ಅಡ್ಮಿಂಟ್ ಆಗಿಬಿಡು
ಅಡ್ಮಿಟ್ ಆಗು, ಯಾವಾಗ ಬೇಕಾದ್ರೂ ಆಗ್ಬೋದು ಅಂದ್ಬಿಟ್ರೆ.
ಆಗ್ಬೋದು ಅಂದರೆ ನಾನು ಹಾಸ್ಪಿಟಲ್ ಬ್ಯಾಗ್ ರೆಡಿ ಮಾಡಿಲ್ಲ, ಪಾಪುಗೆ ಏನು ತಗೊಂಡಿಲ್ಲ, ಏನೂ ಮಾಡಿಲ್ಲ, ನನಗೇನು ಥಿಂಗ್ಸ್ ಬೇಕು ಅನ್ನೋದೇನು ತಗೊಂಡಿಲ್ಲ. ಇನ್ನು ಇವ್ರು ಮನೆಯವ್ರಿಗೆ ಬಿಟ್ಟರೆ ಹೆಂಗ್ರು ಪಿಂಗ್ರು ಹಿಂಗೆ ಏನಾದ್ರು ಒಂದು ಕೊಡ್ತಾರೆ, ಆಗ ಕುತ್ಕೋಬೇಕಾಗ್ಬಿಡುತ್ತೆ. ನೀವು ಬಡ್ಕೋತಿದ್ರಲ್ವ, ಎಲ್ಲ ರೆಡಿ ಮಾಡ್ಕೊ.
ನಾನು ಎಲ್ಲ ಹೇಳಿದ್ದೆ ನಿನಗೆ.
ನಾನು ವ್ಲಾಗ್ ಮಾಡಬೇಕು ಅದನ್ನೆಲ್ಲ ಅಂದ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದೆ ದಿನ ಮಲ್ಕೊಂಡು.
ನನಗೆ ಇಷ್ಟು ಬೇಗ ಹೊಟ್ಟೆ ನೋವು ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಟಿರಲಿಲ್ಲ ನಾನು.
ನಿನಗೆ ಇವಾಗ ಟೈಮ್ ಪಾಸ್ ಆಯ್ತಾ ಇವಾಗ?
ನಾನು ಅಂದ್ಕೊಂಡಿದ್ದೆ ನನಗೆ 9 ತಿಂಗಳಾಗಿ 9 ನಡೆದು 15 ದಿನಕ್ಕೆ ಆದಮೇಲೆ ಆಗಬಹುದೇನೋ ಅಂದ್ಕೊಂಡಿದ್ದೆ. ಪೇಯ್ನ್ ಬರ್ತಿರ್ಲಿಲ್ಲ, ಏನೂ ಸಿಮ್ಟಮ್ಸ್ ಇರಲಿಲ್ಲ ನನಗೆ. ಬಟ್ ಈ ಥರ ಸಡನ್ನಾಗಿ ಯಾವಾಗಾದ್ರು ಪೇಯ್ನ್ ಬರ್ಬೋದು ಅನ್ನೋದಂತೂ ಗೊತ್ತಿರಲಿಲ್ಲ. ಕೇಳಿದ್ದೆ ಅಲ್ಲಿ ಯೂಟ್ಯೂಬಲ್ಲಿ ನೋಡಿ ಎಲ್ಲ ವೀಡಿಯೋಸ್, ಅದೇ ಕೆಲಸ ನನಗೆ.
ಸರಿ, ಹಂಗೆ ಸ್ವಲ್ಪ ಮಲ್ಕೋತೀಯಾ?
ಮಲ್ಕೋತೀನಿ. ನೋವು ಬಿಡ್ತಿಲ್ಲ.
ನೋವು ಬಿಡ್ತಿಲ್ಲ ಆದರೆ.
ಡೆಲಿವರಿ ಕಾಲೆಲ್ಲ ಫುಲ್ ಊದೋಗ್ಬಿಟ್ಟಿದೆ. ಎಷ್ಟು ಅಗ್ಲ ದಪ್ಪ ಆಗ್ಬಿಟ್ಟಿದೆ.
ಕಾಲ ಫುಲ್ ಊದ್ಕೊಂಬಿಡೈತೆ. ಈ ಕಾಲಂತೂ ಫುಲ್ ಊದ್ಕೊಂಬಿಡೈತೆ.
ತುಂಬ ನೋವುತ್ತದೆಲ್ಲ. ಅಮ್ಮ, ನೋವು ಬಂತು. ಅಪ್ಪ ರೀ, ಬಂತು ರೀ. ಮುಟ್ಟು ಬೇಡ ರೀ. ಮುದ್ದು. ನೋವು ಬಂತು ಮುದ್ದು. ನಮ್ಗೊಂದೇ ಮಗು ಸಾಕು. ಏನು ಮಾಡ್ಕೊಳ್ಳೋಕ್ಕಾಗಲ್ಲ.
ಒಂದೇ ಮಗು ಸಾಕು ಕಂಬತ್ತು. ಅದಕ್ಕೆ ಕೇಳೋಣ ಹೊರಗಡೆ ಬಂದಾದ್ಮೇಲೆ.
ಅಮ್ಮ, ಹೊಟ್ಟೆ ಹಿಂಗಾದ್ರೆ ಫುಲ್ ಗಟ್ಟಿ ಆಗುತ್ತೆ, ಆಮೇಲೆ ಬಿಡುತ್ತೆ. ಅಯ್ಯೋ ದೇವ್ರೆ, ಕೃಷ್ಣ ಗೋವಿಂದ ನಾರಾಯಣ.